ಆತ್ಮೀಯ ವೀಕ್ಷಕರೇ, ಲೋಕಸಭಾ ಚುನಾವಣೆ ಇವತ್ತಿನಿಂದ ಏನು ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಈಗ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಇಂದಿನಿಂದ ಬರುತ್ತೋ ಅಥವಾ ಇಲ್ಲ, ಮೊದಲು ಯಾವ ಜಿಲ್ಲೆಗೆ ಬರುತ್ತೆ ಅನ್ನೋದರ ಒಂದು ಬಹಳಷ್ಟು ಕ್ವಶನ್ಸ್ ಇರುತ್ತೆ ಕಮೆಂಟ್ ಬಾಕ್ಸ್ನಲ್ಲಿ ವೀಕ್ಷಕರು ಯಾರೆಲ್ಲ ವಾಚ್ ಮಾಡ್ತಾ ಇದ್ದಾರೆ ವಿಡಿಯೋದಲ್ಲಿ. ಸೊ ಹಾಗಾಗಿ ಒಂಬತ್ತನೇ ಕಂತಿನ ಹಣದ ಕುರಿತು ಇಂದಿನ ಈ ಒಂದು ವಿಡಿಯೋದಲ್ಲಿ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಗೃಹಲಕ್ಷ್ಮಿ ಆಗಲಿ, ಸರ್ಕಾರದ ಬೇರೆ ಏನಾದರೂ ಲೇಟೆಸ್ಟ್ ಅಪ್ಡೇಟ್ಗಳು ಬಂದರೆ ಖಂಡಿತವಾಗಿ ವಿಡಿಯೋನ ಮಾಡಿ ತಿಳಿಸಲಾಗುವುದು ಎಲ್ಲ ಯೋಜನೆಗಳ ಬಗ್ಗೆ. ಸೊ ಹಾಗಾಗಿ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಈಗ ಇವತ್ತಿನಿಂದ ಲೋಕಸಭಾ ಚುನಾವಣೆ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಒಂಬತ್ತನೇ ಕಂತಿನ ಹಣ ಲಾಸ್ಟ್ ವೀಕ್ ಕೂಡ ಲಾಸ್ಟ್ ವೀಕ್ನಲ್ಲಿಂದ ಸ್ಟಾರ್ಟ್ ಆಗಿದೆ ಖಾತೆಯಲ್ಲಿ ಬರೋಕೆ. So nearly twenty five to thirty percent ಮಹಿಳೆಯರು ಎರಡು ಸಾವಿರ ರೂಪಾಯಿ ಹಣವನ್ನು ತಮ್ಮ ಖಾತೆಗಳಿಗೆ ಪಡೆದುಕೊಂಡಿದ್ದಾರೆ. ಸೊ ಈಗ ಗೃಹಲಕ್ಷ್ಮಿಯ ಒಂಬತ್ತನೇ ಕಂತಿನ ಹಣ ಇವತ್ತಿನಿಂದ ಬರುತ್ತೋ ಇಲ್ಲೋ ಅನ್ನೋದು ಒಂದು ಕ್ವಶನ್ಸನ್ನು ಕೇಳ್ತಾ ಇದ್ದಾರೆ. Because Lok Sabha ಚುನಾವಣೆ ಸ್ಟಾರ್ಟ್ ಆಗಿದೆ, ಇವತ್ತಿನಿಂದ ಎಲೆಕ್ಷನ್ ನಡೀತಾ ಇದೆ. ಸೊ ಖಂಡಿತವಾಗಿ ಒಂಬತ್ತನೇ ಕಂತಿನ ಹಣ ಇವತ್ತು ಕೂಡ ಬರುತ್ತೆ. ಸೊ ಎಲ್ಲ ಮಹಿಳೆಯರಿಗೆ ಕೂಡ ಎರಡು ಸಾವಿರ ರೂಪಾಯಿ ಏನೋ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಗೃಹಲಕ್ಷ್ಮಿದು, ಎಲ್ಲರಿಗೂ ಕೂಡ ಬರುತ್ತೆ. ಒಂಬತ್ತನೇ ಕಂತಿನ ಹಣ ಕೂಡ ಇವತ್ತು ಕೂಡ ಬರುತ್ತೆ. ಸೊ ಇದರಲ್ಲಿ ಇಂಪಾರ್ಟೆಂಟ್ ಇರೋದು ಸರ್, ಯಾವ ಜಿಲ್ಲೆಗೆ ಮೊದಲು ಬರುತ್ತೆ ಅನ್ನೋದು ಒಂದು ಕೇಳ್ತಾ ಇರ್ತಾರೆ ಕೇಳ್ತಾ ಇರ್ತಾರೆ ಕಮೆಂಟ್ಸ್ನಲ್ಲಿ. ಸೊ ಹಾಗೇನಿರೋದಿಲ್ಲ, ಎಲ್ಲ ಯಾವ ಡಿಸ್ಟಿಕ್ ಆಗಲಿ ಎಲ್ಲರ ಖಾತೆಗೆ ಖಂಡಿತವಾಗಿ ಹಣ ಜಮಾ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ವೇಟ್ ಮಾಡಿ, ಒಂಬತ್ತನೇ ಕಂತಿನ ಹಣ ಕೂಡ ನಿಮ್ಮ ನಿಮ್ಮ ಅಕೌಂಟಿಗೆ ಲೋಕಸಭಾ ಚುನಾವಣೆ ಇದ್ದರೂ ಕೂಡ ಜಮಾ ಆಗುತ್ತೆ. ಓಕೆ, ಸೊ ಬಹಳಷ್ಟು ಕಮೆಂಟ್ಸ್ನಲ್ಲಿ ಕೇಳ್ತಾ ಇದ್ದರು. ಫಾರ್ that reason ಈ ಒಂದು ವಿಡಿಯೋದಲ್ಲಿ ತಮಗೆ ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿದ್ದೇನೆ. ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.